ನಮಸ್ತೆ ಸ್ನೇಹಿತರೆ, ಡಿಜಿಟಲ್ ಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ನೋಡ್ತಾ ಇರುವಂತಹ ದೇವಸ್ಥಾನ ಮುಡುಕುತೊರೆ ದೇವಸ್ಥಾನ. ಈ ದೇವಸ್ಥಾನವು ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನಿಂದ ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಇದೆ ಮುಡುಕುತೊರೆ. ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯು ಭ್ರಮರಾಂಬ ಸಮೇತ ನೆಲೆ ನಿಂತಿದ್ದಾರೆ. ಈ ಮುಡುಕುತೊರೆ ದೇವಸ್ಥಾನಕ್ಕೆ ಮಹಾಭಾರತದ ಕಾಲದ ಇತಿಹಾಸವೂ ಸಹ ಇದೆ. ಅಂದರೆ ಮಹಾಭಾರತದ ಮಧ್ಯಮ ಪಾಂಡವರಾದ ಅರ್ಜುನರವರು ಒಂದು ಶಿವಲಿಂಗಕ್ಕೆ ಸೋಮಗಿರಿ ಬೆಟ್ಟದಲ್ಲಿ ಶಿವಲಿಂಗಕ್ಕೆ ಮಲ್ಲಿಗೆ ಹೂವಿನಿಂದ ಪೂಜೆ ಸಲ್ಲಿಸುತ್ತಿರುತ್ತಾರೆ. ಮುಂದೆ ಆ ಶಿವಲಿಂಗವೇ ಮಲ್ಲಿಗೆ ಹೂವು ಅರ್ಪಣೆ ಆದ ಕಾರಣ ಮಲ್ಲಿಕಾರ್ಜುನ ಎಂಬ ಹೆಸರಿನಿಂದ ಪ್ರತೀತಿ ಆಯಿತು ಎಂದು ಸಹ ನಂಬಲಾಗಿದೆ. ಈ ದೇವಸ್ಥಾನವನ್ನು ಕರ್ನಾಟಕದ ಶ್ರೀಶೈಲ ಎಂದೇ ಕರೆಯಲ್ಪಡುತ್ತಾರೆ. ಏಕೆಂದರೆ ಶ್ರೀಶೈಲದಲ್ಲಿ ಹೇಗೆ ತಾಯಿ ತಂದೆ ಮಲ್ಲಿಕಾರ್ಜುನ ಸ್ವಾಮಿ ಭ್ರಮರಾಂಬ ಸಮೇತ ನೆಲೆ ನಿಂತಿದ್ದಾರೋ ಹಾಗೆ ಈ ಮುಡುಕುತೊರೆ ದೇವಸ್ಥಾನದಲ್ಲಿ ತಂದೆ ಮಲ್ಲಿಕಾರ್ಜುನ ಸ್ವಾಮಿ ತಾಯಿ ಭ್ರಮರಾಂಬ ಸಮೇತ ನೆಲೆ ನಿಂತಿದ್ದಾರೆ. ಈ ದೇವಸ್ಥಾನದಲ್ಲಿ ನೂರ ಒಂದು ಮೆಟ್ಟಿಲು ಸಹ ಇದೆ. ಪ್ರತಿ ವರ್ಷವೂ ವಿಜೃಂಭಣೆಯಿಂದ ಜಾತ್ರೆ ಸಹ ಜರುಗುತ್ತದೆ. ತೆಪ್ಪೋತ್ಸವ, ಬಸವನ ಮಾಲೆ ಪ್ರತಿ ಒಂದೊಂದು ವಿಶೇಷದಿಂದ ಕೂಡಿದೆ. ನಮಸ್ತೆ.